ಇದು ಸುಮಾರು 2 ತಿಂಗಳುಗಳಿಂದ ಏನು ಸಂವಿಧಾನದಲ್ಲಿದೆ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ವಿಚಾರ, ಇದರಲ್ಲಿ ಅನೇಕರು ಬೇರೆ ಬೇರೆ ಧರ್ಮಗಳಿಗೆ ಮತಾಂತರಗೊಂಡಿದ್ದಾರೆ. ಮತಾಂತರಗೊಂಡಿದ್ದರೂ ಕೂಡ ಬಹುದಿನಗಳ ಬೇಡಿಕೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಒತ್ತಾಯಗಳನ್ನು ಮಾಡ್ತಿದ್ರು. ನಾವು ಯಾರು ಬೇರೆ ಧರ್ಮಕ್ಕೆ ಸೇರಿದ್ರೂ ಕೂಡ ನಾವು ಪರಿಶಿಷ್ಟರು, ನಮಗೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಕೇಳಿದ್ರು. ಕಾನ್ಸ್ಟಿಟ್ಯೂಷನ್ ಏನು ಹೇಳ್ತದೆ ಅಂತಂದರೆ, ಅವರು ಪರಿಶಿಷ್ಟ ಜಾತಿ ವರ್ಗದವರು ಆಗಿದ್ದರೆ ಮಾತ್ರ ಮೀಸಲಾತಿಯನ್ನು ಕೊಡಬೇಕು. ಅವರು ಬೇರೆ ಧರ್ಮಗಳಿಗೆ ಪರಿವರ್ತನೆ ಆಗಿದ್ದರೆ ಅವರಿಗೆ ಯಾವುದೇ ಮೀಸಲಾತಿ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದು. ಇದು ಬೌದ್ಧ ಧರ್ಮಕ್ಕೆ ಸೇರಿದವರನ್ನು ಹೊರತುಪಡಿಸಿ ಬೌದ್ಧ ಧರ್ಮಕ್ಕೆ ಯಾರಾದರೂ ಸೇರಿದರೆ ಈ ಪ್ರಶ್ನೆ ಬರೋದಿಲ್ಲ. ಬೇರೆ ಯಾವುದೇ ಮುಸ್ಲಿಂ ಇರ್ಬೋದು, ಕ್ರೈಸ್ತ ಅಥವಾ ಇನ್ಯಾವುದೇ ಧರ್ಮಕ್ಕೆ ಸೇರಿದರೆ ಅವರಿಗೆ ಫೆಸಿಲಿಟೀಸನ್ನು ಕೊಡಲಿಕ್ಕೆ ಅಥವಾ ಮೀಸಲಾತಿಯನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ಈಗ ಇರ್ತಕ್ಕಂಥದ್ದು. ಆದರೆ ಒತ್ತಡಗಳಿಂದಾಗಿ ಜಸ್ಟಿಸ್ ಬಾಲಕೃಷ್ಣ ಆಯೋಗವನ್ನು ನೇಮಕ ಮಾಡಿದ್ದಾರೆ. ನೇಮಕ ಮಾಡಿ ಅವರಿಗೆ ಕೊಡಬೇಕಾ ಬೇಡವಾ ಅಂತಕ್ಕಂಥ ಇದನ್ನು ಅವರು ಕೊಡಬೇಕಾಗಿದೆ. ಈಗ ಅವರು ರಿಪೋರ್ಟ್ ಕೊಡಬೇಕಾಗಿದೆ. ಇಡೀ ರಾಷ್ಟ್ರದಲ್ಲಿ ಈಗಾಗಲೇ ಅವರದು ಪ್ರವಾಸ ಕಾರ್ಯಕ್ರಮ ನಡೆದಿದೆ. ಕರ್ನಾಟಕಕ್ಕೂ ಬರೋರಿದ್ದಾರೆ. ಅದಕ್ಕೂ ಮುಂಚೆ ನಾವು ಪರಿಶಿಷ್ಟ ಜಾತಿ ವರ್ಗಗಳ ಸಂಘಟನೆಗಳ ಮುಖಂಡರನ್ನು ಭೇಟಿ ಮಾಡಿ ಹಲವರು ಇಂಪಾರ್ಟೆಂಟ್ ಲೀಡರ್ಸ್ ಯಾರಿರ್ತಾರೆ ಅಥವಾ ಸಾಹಿತಿಗಳು ಯಾರಿರ್ತಾರೆ, ಸಂಘಟನೆಗಳನ್ನ ನಡೆಸ್ತಕ್ಕಂಥವ್ರು ಯಾರಿದ್ದಾರೆ, ಇವರೆಲ್ಲರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಸುಮಾರು 300 ಸಂಘಟನೆಗಳು ಅಲ್ಲ 3000 ಒಪಿನಿಯನ್ ಕಲೆಕ್ಟ್ ಮಾಡಿದ್ದೀವಿ. ಎಲ್ಲರ ಒಪಿನಿಯನ್ ಏನಿದೆ ಅಂದರೆ, ಯಾವುದೇ ಕಾರಣಕ್ಕೂ ಸಂವಿಧಾನದಲ್ಲಿ ಇವತ್ತು ಏನಿದೆಯೋ ಅದೇ ಮುಂದುವರಿಯಬೇಕೇ ಹೊರತು ಯಾರೋ ನಮ್ಮ ಈ ಧರ್ಮವನ್ನು ಬಿಟ್ಟು, ಹಿಂದೂ ಧರ್ಮ ಅಥವಾ ಪರಿಶಿಷ್ಟ ಜಾತಿಗಳನ್ನು ಬಿಟ್ಟು ಬೇರೆ ಧರ್ಮಗಳಿಗೆ ಅವರು ಮತಾಂತರಗೊಂಡಿದ್ರೆ ಅವರಿಗೆ ಕೊಡಬಾರ್ದು ಅಂತ ಏನಿದೆಯೋ ಅದನ್ನೇ ಮುಂದುವರಿಸಬೇಕು ಅಷ್ಟೇ. ಆದರೆ ಯಾವುದೇ ಕಾರಣಕ್ಕೆ ಮೀಸಲಾತಿಯನ್ನು ಬೇರೆಯವ್ರಿಗೆ ಕೊಡಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಇದೆ ಅನ್ನೋದು ಎಲ್ಲರ ಅಭಿಪ್ರಾಯ, ಒಟ್ಟಭಿಪ್ರಾಯ. ಅದನ್ನು ನಾವೀಗ ಮೆಮೊರಂಡಮ್ ಮೂಲಕ ಗವರ್ನರ್ ಅವ್ರಿಗೂ ಕೊಟ್ಟಿದ್ದೇವೆ, ಇದನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕಳಿಸ್ತೇವೆ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ ಕಳಿಸ್ತೇವೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ಕೊಡ್ತೇವೆ. ಜೊತೆಗೆ ಬಾಲಕೃಷ್ಣ ಆಯೋಗ ಬಂದಾಗ ಅವರನ್ನು ಪ್ರತ್ಯೇಕವಾಗಿ ಪ್ರತಿ ಜಿಲ್ಲೆಯಲ್ಲಿಂದ ಜನರು ಬಂದು ಅವರನ್ನು ಭೇಟಿ ಮಾಡ್ತಾರೆ, ಮನವಿಗಳನ್ನು ಕೊಡ್ತಾರೆ. ಈ ವಿಷಯವನ್ನು ಇವತ್ತು ಮಾನ್ಯ ಗವರ್ನರ್ ಅವರ ಮೂಲಕ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಮನವಿ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ.
ಸರ್, ಇನ್ನೊಂದು, ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಹೋಗಿದ್ದಾರೆ.
ರಾಜಕಾರಣ ಇದರಲ್ಲಿ ಬೇಡ. ನಾನು ಅದನ್ನು ಪಾರ್ಟಿ ಆಫೀಸಲ್ಲಿ ಈಗಲೇ ಹೊರಟಿದ್ದೇನೆ. ನಾನೀಗ ಅಲ್ಲಿ ಅದನ್ನು ಬೈಟ್ ಕೊಡ್ತೇನೆ. ಧನ್ಯವಾದ.